ಕೈಗೆ ಮದರಂಗಿ ಕೆಂಪು ಕೂಡ.
ಹೇಗಿದೆ ನೋಡಿ Mysuru Dasara twenty twenty four. Welcome, ಬನ್ನಿ ಬನ್ನಿ ಜಲ್ದಿ. ಎಲ್ಲ ರೆಡಿ ಆಗ್ತಾಯಿದೆ, ಕುಡಿದ್ಬಿಟ್ಟು. Hi friends, welcome back to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಇವತ್ತು ಬೆಳಗ್ಗೆನೇ ಎದ್ದು ವಾಕಿಂಗ್ ಎಲ್ಲ ಹೋಗಿದ್ದೆ. ಸೊ ವಾಕಿಂಗ್ ಎಲ್ಲ ಹೋಗಿ ಸ್ವಲ್ಪ ಎಕ್ಸಸೈಸ್ ಮಾಡಬೇಕು, ಅದಕ್ಕೆ ಇಲ್ಲಿಗೆ ಬಂದೆ. ಪಕ್ಷಿಗಳೆಲ್ಲ ವೆಯ್ಟಿಂಗ್ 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 ಮಾಡ್ತಾ ಇದ್ದಾರೆ. ಸೊ ಇದು ನಮ್ಮ ಟೆರೆಸ್ಸು. ಆಲ್ಮೋಸ್ಟ್ ನೋಡಿದ್ದೀರಾ, ನೋಡಿರೋರ್ಗೆ ಗೊತ್ತಿರುತ್ತೆ. ಹಾಯ್ ಮಾಡಿ, ಹಾಯ್. ಎರಡೇ ಇರೋದು ಲವ್ ಬರ್ಡ್ಸ್ಗಳು, ತರಬೇಕು ತಿರ್ಗಾ, ತರ್ತೀನಿ ತರ್ತೀನಿ ತರ್ತೀನಿ. ಎಕ್ಸಸೈಸ್ ಮಾಡೋಣ ಅಂತ ಬಂದೆ. ಬಟ್ಟೆ ಎಲ್ಲ ವಾಶ್ ಮಾಡಬೇಕಿತ್ತು, ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಸೊ ಆನ್ ಮಾಡಿ ಆನ್ ಆಗಿದೆ, ಬನ್ನಿ. ಸೊ ಹೇಗಿದೆ ನಮ್ಮ ಒಂದು ಲೊಕೇಶನ್ ನೋಡಿ. ಸೊ ಹೇಗಿದೆ ಚಾಮುಂಡಿ ಬೆಟ್ಟ. ಚಾಮುಂಡಿ ಬೆಟ್ಟ ಒಳ್ಳೆ ಝೂಮ್ ಮಾಡಿದ್ರೆ ಒಳ್ಳೆ ಇದಾಗಿ ಕಾಣಿಸುತ್ತೆ ಅದ್ಭುತವಾಗಿ ನಮ್ಮ ಚಾಮುಂಡಿ ಬೆಟ್ಟ. So super super nature, walking ಎಲ್ಲ ಮಾಡೋದಕ್ಕೆ ಸೂಪರಾಗಿರುತ್ತೆ. ಬನ್ನಿ ನಮ್ಮ ಎಕ್ಸಸೈಸ್ ಮಾಡೋಣ. ನಮ್ಮ ಎಕ್ಸಸೈಸನ್ನು ಸ್ಟಾರ್ಟ್ ಮಾಡಬೇಕು. ಮಲೆನಾಡ ಸಿರಿಗೆ ಮನಸೋತು ನಿಂತ ಅತಿದೇವ ಸೌಂದರ್ಯ ರಾಶಿನಿ. ಬರಲ್ಲ ನನಗೆ ಸಾಂಗ್ ಆಡೋಕ್ಕೆ, ಹೇಗೋ ಟ್ರೈ ಮಾಡ್ತಾಯಿದ್ದೀನಿ. ಸೊ ನನಗೆ ಇದೆಲ್ಲ ನೋಡಿದ್ರೆ, ನೇಚರ್ ನೋಡಿದ್ರೆ ಈ ಬಟ್ ಈ ನೇಚರ್ ನೋಡ್ಬಿಟ್ಟೆ ಇಲ್ಲಿ ಬಂದು ಸೆಟ್ಲಾಗಿರೋದು ನಾನು. ಸೊ ಚಾಮುಂಡೇಶ್ವರಿ ಸನ್ನಿಧಾನದಲ್ಲಿ ಚಾಮುಂಡೇಶ್ವರಿ ಕೆಳಗಡೆ ಇರೋದೇ ಒಂದು ಪುಣ್ಯ ರೀ, ಪುಣ್ಯ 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 ರೀ. ಬನ್ನಿ, ನಾವು ಕಾಫಿ ಕುಡಿಯಲ್ಲ ಇವತ್ತು, ಯಾಕಂದರೆ ಕಾಫಿನ ಬಿಟ್ಬಿಟ್ಟಿದ್ದೀನಿ. ಈಗೆಲ್ಲ ಕುಡಿಯೋದೇನು ಅಂದರೆ ಓನ್ಲಿ ಮಿಲ್ಕ್ ಕುಡಿತೀನಿ, ಬಿಟ್ಟೆ ಇನ್ನು ಡಯಟ್, ಫುಲ್ ಡಯಟ್ ಮಾಡ್ತಾಯಿದ್ದೀನಿ. ಸಣ್ಣ ಆಗಲೇಬೇಕು ನಾನು, ಡಯಟಿಂಗು, ಫುಲ್ ಡಯಟಿಂಗ್, ಸಣ್ಣ ಆಗಲೇಬೇಕು ಸಣ್ಣ ಆಗಲೇಬೇಕು ಸಣ್ಣ ಆಗಲೇಬೇಕು ಅಂತ. ಟೆರೆಸಲ್ಲಿ ಅಂದರೆ ನೋಡಿ, ಟೆರೆಸಲ್ಲಿ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ನಾವು ಈ ವಾಷಿಂಗ್ ಮಿಷಿನ್ ಇದೆ, ವಾಷಿಂಗ್ ಮಿಷಿನ್ ಇದೆ ಟೆರೆಸಲ್ಲಿ.
ವಾಷಿಂಗ್ ಮಿಷಿನ್ ಇಟ್ಕೊಂಡಿರ್ತೀನಿ. ಜೊತೆ ಬಂದ್ಬಿಟ್ಟು ಹಳೇದೊಂದು ಫ್ರಿಜ್ ಇದೆ, ನಾನು ಅವಾಗ ಯೂಸ್ ಮಾಡ್ತಾ ಇದ್ದಿದ್ದು ಫ್ರಿಜ್ಜು. ಹೊಸ್ತಾದ್ಮೇಲೆ ಪಾಪ ಇದನ್ನು ತಗೊಂಡು ಇಲ್ಲ ಹಾಕ್ಬಿಟ್ಟೆ. ಸಾರಿ ಸಾರಿ ಸಾರಿ, ಬೇಜಾರು ಮಾಡ್ಕೊಬೇಡ ಅಂತ. ಇನ್ನು ಲವ್ ಬರ್ಡ್ಸ್ಗಳಿದೆ, ನೋಡಿದ್ದೀರಲ್ಲ, ಲವ್ ಬರ್ಡ್ಸ್ಗಳಿದೆ ಇಲ್ಲೇ. ಜಾಸ್ತಿ ಏನಂತ ಹೇಳಿದ್ರೆ ಇವ್ರುಗಳ ಜೊತೆ ಬಂದಾಗ ಇಲ್ಲಿ ಆಟ ಆಡ್ತೀನಿ. ಏನ್ರಿ ಮಾಡ್ತಾ ಇದ್ದೀರಾ ಎಲ್ಲರೂ ಇಬ್ರು? ಹುಡುಗನ ಹುಡುಗಿನ ಗೊತ್ತಾಯ್ತಾ ಇಲ್ಲ ನನಗೆ, ಹೆಂಗೆ ಕಂಡುಹಿಡಿಯೋದು ಗೊತ್ತಿಲ್ಲ. ಲವ್ ಬರ್ಡ್ಸ್ ಅವ್ರು ಯಾರಾದರೂ ಗೊತ್ತಿರೋರು ಇದ್ದರೆ ಹೇಳಿ ಇದಕ್ಕೆ ಗೈಡ್ಲೈನ್ಸು. ಇವು ಇದರಲ್ಲಿ ಹುಡುಗ ಯಾವುದು ಹುಡುಗಿ ಯಾವುದು ನಮಗೆ ಡೌಟು. ಮೇವು ಹಾಕಿರ್ತೀನಿ ನೋಡಿ, ಅವುಗಳಿಗೆ ಮೇವು ಎಷ್ಟು ತಂದಿದ್ದೀನಿ ಅಂತ ನೋಡಿ. ಅಷ್ಟೊಂದು ಮೇವು ತರಬೇಕು, ಇದು ತುಂಬ ತಂದಿರ್ತೀನಿ, ಖಾಲಿ ಮಾಡ್ತೀನಿ. ಅಂದರೆ ಅವಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ಸ್ವಲ್ಪ ಜಾಸ್ತಿ ಹಾಕಿದ್ರೆ ತಿನ್ನಲ್ಲ ಅವು ಜಾಸ್ತಿ. ಅವು ತಿನ್ನೋದೇ ಮೀಡಿಯಮ್ಮಾಗಿ ಇಷ್ಟಿಷ್ಟು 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 ಅಂತಲೇ ತಿನ್ನೋದು ಅವು. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ ಅವನ್ನ, ಎಷ್ಟು ಬೇಕೋ ಅಷ್ಟೇ. ಮತ್ತು ಇಲ್ಲಿ ಬಟ್ಟೆ ವಾಶ್ ಮಾಡಿರ್ತೀನಲ್ಲ, ಆ ವಾಶ್ ಮಾಡಿರೋ ಬಟ್ಟೆಗಳೆಲ್ಲ ಕ್ಲೀನಾಗಿ ಜೋಡಿಸ್ಕೊತೀನಿ, ಆಮೇಲೆ ತೊಗೊಂಡೋಗಿ ಕೆಳಗಡೆ ಇಟ್ಕೊತೀನಿ. ಯಾಕೆಂದರೆ ಈ ರೂಮು ಗೆಸ್ಟ್ ರೂಮು, ಸೊ ಯಾರು ಬರಲ್ವಲ್ಲ, ನಾನು ಅದಕ್ಕೆ ಯಾವುದು ಯೂಸ್ ಮಾಡ್ತಾ ಇಲ್ಲ ಈ ರೂಮ್ನ. ಟೆರೆಸಲ್ಲಿ ಒಂದು ರೂಮು ಇದು, ಮತ್ತು ಇಲ್ಲೊಂದು ಸ್ಟೇರ್ ಕೇಸ್ ಇದೆ, ಸ್ಟೇರ್ ಕೇಸ್ ಮೇಲೆ ಹೋಗಬೇಕು. ಸೊ ನಾನು ಆಲ್ಮೋಸ್ಟು ನಾನು ಹತ್ತದೇ ಇಲ್ಲ ಇಲ್ಲಿಗೆ, ತುಂಬ ಒಂದು ಹೈಟಲ್ಲಿ ಕಾಣಿಸುತ್ತೆ, ಸಿಕ್ಕಾಪಟ್ಟೆ ಹೈಟು. ನಮ್ಮದು ನಾಲ್ಕು ಫ್ಲೋರು, ಇದು ಮೇಲ್ಗಡೆ ಹೋಯ್ತು ಅಂದರೆ ಐದು ಫ್ಲೋರ್ ಆಗಿಬಿಡುತ್ತೆ. ಐದು ಫ್ಲೋರ್ದು ಅಷ್ಟೊಂದು ಲಾಂಗ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಹತ್ತದೇ ಇಲ್ಲ, ಹತ್ತಕ್ಕೆ ಹೋಗಲ್ಲ ಅಲ್ಲಿ. ನೋಡಿ ಇಷ್ಟು. ಇನ್ನು ಒಂದು ಸತಿ ಫುಲ್ ಕ್ಲೀನಾಗಿ ತೋರಿಸ್ತೀನಿ ಬನ್ನಿ. ಯಾರು ವೀಡಿಯೋ ನಮ್ಮದ್ರಲ್ಲಿ ಯಾರೂ ವೀಡಿಯೋ ಮಾಡೋರು ಇಲ್ಲ ಫ್ರೆಂಡ್ಸ್, ಏನು ಮಾಡಲಿ, ನಾನು ಒಬ್ಬಳೇ ಮಾಡ್ತಾ ಇದ್ದೀನಿ. ಯಾರಾದ್ರು ಇದ್ದರೆ ಖಂಡಿತವಾಗ್ಲೂ ನಾನು ನಿಮಗೆಲ್ಲ ನಮ್ಮ ಮನೆಯದೆಲ್ಲ ವೀಡಿಯೋ ಪಾಪ ಕೇಳ್ತಾನೆ ಇದ್ದೀರಾ, ಯಾರು ಸಿಗ್ತಾ ಇಲ್ಲ. ನನ್ನ ಹಸ್ಬೆಂಡ್ ಬರ್ತಾರೆ ಹೊರ್ಟೋಗ್ತಾರೆ, ಪಾಪ ಅವ್ರಿಗೂ ಡ್ಯೂಟಿ ಡ್ಯೂಟಿ ಡ್ಯೂಟಿ. ಹ್ಞೂ ಫ್ರೆಂಡ್ಸ್ ಆಗ್ತಾ ಇದ್ದಂಗೆ ನೋಡಿ ಈ ಥರ ಒಂದು ಇದಾಗ್ಸಿದ್ದೀನಿ ಲೈಟು. ಸೊ ಇಲ್ಲಿಂದ ನೋಡಿದ್ರೆ ಫುಲ್ ಎಲ್ಲ ಕಾಣಿಸುತ್ತೆ ಒಳಗಡೆ ಗಂಟ ಮೂರು ಫ್ಲೋರ್ದು. ನೋಡಿ ಮೆಟ್ಲು ಇಳ್ಕೊಂಡು ಹೋಗ್ಬೇಕು ಇಲ್ಲಿ ಅಷ್ಟೆ. ಇದು ಒಂದು ಫ್ಲೋರ್ ರಿವೀಲು, ನಿಮ್ಗೆ ಡೈಲಿ ಒಂದೊಂದು ಫ್ಲೋರ್ ರಿವೀಲು. ಲಾಸ್ಟಲ್ಲಿ ಒಂದಿನ ಫುಲ್ಲು ಮನೇನ ನಿಮ್ಗೆ ತೋರಿಸ್ತೀನಿ, ಓಕೆನಾ? ಯಾಕಂದರೆ ನಿಮ್ಗೆ ನನ್ನ bedroom, this is my bedroom. ನೋಡಿ ನನ್ನ ಬೆಡ್ರೂಮ್ ಹೇಗಿದೆ. Hi hi.
ತುಂಬ ಚೆನ್ನಾಗಿದೆ ನನ್ನ ಬೆಡ್ರೂಮ್ನು. ಒಂದಿನ ತೋರಿಸ್ತೀನಿ ನನ್ನ ಬೆಡ್ರೂಮ್ದು, ನಿಮಗೆ ಇದು ಮಾಡಿ ತೋರಿಸ್ಬೇಕು ಖಂಡಿತವಾಗ್ಲೂ. ಸೊ ಈಗ ಜೀರಿಗೆ ನೀರು ಕುಡಿಬೇಕು. ದೇವ್ರಿಗೊಂದು ನಮಸ್ಕಾರ ಹಾಕ್ಬಿಡೋಣ. ದೇವ್ರಿಗೊಂದು ನಮಸ್ಕಾರ ಹಾಕ್ಬಿಟ್ಟು ಜೀರಿಗೆ ನೀರು ಮಾಡಿ ಕುಡಿಬೇಕು ಇವತ್ತು. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಜೀರಿಗೆ, ಬಿಸಿನೀರಿಗೆ ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ಈ ಜೀರಿಗೆ ನೀರನ್ನ ಕುದಿ ಕುದಿಸ್ಬಿಟ್ಟು ಕುಡಿತೀನಿ. ಒಂದಿನ ಮೆಂತ್ಯ ನೀರು, ಒಂದಿನ ಜೀರಿಗೆ ನೀರು. ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಫ್ರೆಂಡ್ಸ್. ಮಾಡಿ ಆ ಥರ ಮಾಡಿ ಕುಡೀರಿ, ತುಂಬ ಜೀರ್ಣಾಂಗ ಚೆನ್ನಾಗಾಗುತ್ತೆ. ಬೆಳ ಬೆಳಗ್ಗೆನೆ ಕುಡಿಯೋದು ತುಂಬ ಒಳ್ಳೆಯದು ಹಾಲು ಹೊಟ್ಟೆಗೆ. ಎಲ್ಲ ರೆಡಿ ಆಗ್ತಾಯಿದೆ. ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೋಬೇಕು. ಯಾಕಂತೇಳಿದ್ರೆ ನಂದು ಮನೆ ಬಗ್ಗೆ ಲಾಗ್ ಕೇಳ್ತಾ ಇದ್ದೀರಾ, ತುಂಬ ಜನ ಕೇಳ್ತಾ ಇದ್ದೀರಾ, ಸೊ ಆಗ್ತಾಯಿಲ್ಲ. ಖಂಡಿತ ಇವ ಈ ವಾರದೊಳಗಡೆ ನಿಮಗೆ ಡೆಫಿನೆಟ್ಲಿ ನಮ್ಮ ಮನೆಯ ಒಂದು ವಿನ್ಯಾಸವನ್ನು ನಿಮಗೆ ತೋರಿಸುವಂಥ ವ್ಯವಸ್ಥೆ ಮಾಡ್ತೀನಿ, ಖಂಡಿತವಾಗ್ಲೂ ಮಿಸ್ ಮಾಡಲ್ಲ. ಸಿಟ್ಟೌಟಲ್ಲಿ ಕುತ್ಕೊಂಡು ಆರಾಮ. ನಾನು ಯಾವುದೋ ಒಂದು ಡ್ರಾಮಾದ ಹಾಕ್ತೆ, ಯಾರೋ ಕಮೆಂಟಲ್ಲಿ ಹಾಕಿದ್ರು, ಅಮ್ಮ ನಿಮ್ಮ ನಿಮ್ಮ ಬಗ್ಗೆ ಒಂದು ಬೇರೆ ಥರ ಒಪಿನಿಯನ್ ಇದೆ, ದಯವಿಟ್ಟು ಈ ವಿಡಿಯೋಗಳೆಲ್ಲ ಹಾಕಬೇಡಿ, ಈ ವಿಡಿಯೋನ ತೆಗೆದ್ಬಿಡಿ ಅಂದರು. ತೆಗೆದ್ಬಿಟ್ಟು ಒಂದು ಫ್ರೆಂಡ್ಸ್, ನಿಮಗೆ ಯಾವುದು ಇಷ್ಟ ಅಂತ ಹೇಳಿ, ಖಂಡಿತವಾಗ್ಲೂ ಅದ್ರ ಬಗ್ಗೆನೇ ಲಾಗ್ ಮಾಡ್ತೀನಿ. ಇಲ್ಲಿ ನಾನು ನನಗೆ ಡ್ರಾಮಾ ಆಡೋಕ್ಕೆ ಬರಲ್ಲ ಫ್ರೆಂಡ್ಸ್. ನಾನು ನ್ಯಾಚುರಲಾಗಿ ಹೆಂಗಿರ್ತೀನಿ, ನಾನು ಯಾವ ಥರ ಇದ್ದೀನಿ, ನಾನು ಆ ಥರನೇ ತೋರಿಸ್ಕೊಳ್ಳೋಕೆ ಇಷ್ಟಪಡೋದು. ನನಗೆ ಈ ಡ್ರಾಮಾ ಆಡಬೇಕು, ನನಗೆ ಆ ಥರ ಆಡಬೇಕು, ಈ ಥರ ಆಡಬೇಕು, ನನಗೆ ಅದೆಲ್ಲ ಬರಲ್ಲ. ನನಗೆ ನಾನು ನ್ಯಾಚುರಲ್, ನಾನು ಓಪನ್ it, ನಾನು ಹಿಂಗೆ ಇದ್ದರೆ ಹಿಂಗೆ. ನಾ ಸೀರೆ ಉಟ್ಕೊಂಬಿಟ್ಟ ತಕ್ಷಣ ನೀವು ಆ ಥರನೇ ಇರ್ತೀರ? ಇಲ್ಲ ಇಲ್ಲ, ನಾನು ಫಸ್ಟೇ ಹೇಳಿದ್ನಿಲ್ವ, ನಾನು ಮನೇಲಿದ್ದಾಗ ಈ ಥರ ಇರಬೇಕು, ದೇವಸ್ಥಾನಕ್ಕೆ ಹೋದಾಗ ಸೀರೆ ಉಡಬೇಕು, ಪೂಜೆ ಮಾಡುವಾಗ ಮನೇಲಿ ದೇವ್ ಸೀರೆ ಉಡಬೇಕು. ಸ ನಾವು ಇಂಡಿಯನ್ ಕಲ್ಚರ್ ಏನಿದೆ, ಇಂಡಿಯಾ ಕಲ್ಚರು, ಅದನ್ನು ಕಲ್ಚರ್ನ ಫಾಲೋ ಮಾಡಲೇಬೇಕು. ಯಾಕೆಂದರೆ ನಾವು ಒಂದು ಭಾರತದ ಹೆಣ್ಣು, ನಾನು ಭಾರತದ ಹೆಣ್ಣಾಗಿರೋದ್ರಿಂದ ನಾನು ಒಂದು ಆ ಕಲ್ಚರ್ಗೆ ಬೆಲೆ ಕೊಡಬೇಕು, ಅದಕ್ಕೆ ರೆಸ್ಪೆಕ್ಟ್ ಕೊಡಬೇಕು. ನಾವು ಅದನ್ನು ಆಚಾರ ವಿಚಾರಗಳನ್ನ ನಾವು ತಿಳ್ಕೊಂಡು ನಾವು ಅದನ್ನ ಕಲಿಬೇಕು. ಇದು ನನ್ನ ನನ್ನ ಒಂದು ಇದು. ಬಟ್ ಕೆಲವರೆಲ್ಲ ಹೇಳ್ತಾರಲ್ಲ, ಬುಡ್ಬುಡ್ಕೆ ಆಟಗಳು, ನಮ್ಗೆ ಅದೆಲ್ಲ ಬರಲ್ಲ. ನಾನೇನು ನಾನು ಅಷ್ಟೇ, ನಾನು ಇದು ಮಾಡೋದು. ನವರಾತ್ರಿ ಸ್ಟಾರ್ಟಾಗಿ ಇವತ್ತಿಗೆ ಐದು ದಿನ ಕಳೆದಿದೆ. ಎಷ್ಟು ಒಂಥರ ರೋಮಾಂಚನಕಾರಿಯಾಗಿದೆ ಅಲ್ವಾ? ನಮ್ಗೆ ನಾಲ್ಕು ದಿನ ಆಗೋಯ್ತಾ, ಇದು ಐದನೇ ದಿನನ ಅಂತ ಹೇಳಿದ್ರೆ ಶಾಕು. ಇನ್ನು ನಾಲ್ಕೇ ದಿನ ಇರೋದು ಈಗ ಆಯುಧ ಪೂಜೆಗೆ. ಹಾಂ, ಇನ್ನು ಒಂಬತ್ತು ದಸರಾ ಓಡ್ ಬರ್ತಾ ಇದೆ, ದಸರಾ ಓಡ್ ಬರ್ತಾ ಇದೆ. ಸೊ ವಿಜಯದಶಮಿಗೆ ಎಲ್ಲರೂ ಹೇಗಾರು ಇರಿ, ಖಂಡಿತವಾಗ್ಲೂ ವಿಜಯದಶಮಿ ದಿನ ಅಟ್ಲೀಸ್ಟು ಆ ತಾಯಿ ಚಾಮುಂಡೇಶ್ವರಿ ಅಂಬಾರಿನ ನೋಡಿ, ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಒಳ್ಳೆಯದಾಗುತ್ತೆ. ತಾಯಿ ಚಾಮುಂಡೇಶ್ವರಿ ಆ ಒಂದು ಮುಖನ ನೋಡೋದಕ್ಕೆ ಒಂದು ಅದ್ಭುತ ಅಲ್ವಾ ಫ್ರೆಂಡ್ಸ್? ಖಂಡಿತವಾಗ್ಲೂ ಹ್ಞೂ ಅದ್ರ ಬಗ್ಗೆ ತುಂಬ ಮಾತಾಡ್ತೀನಿ. ಸೊ ನಾನು ಇನ್ನೂ ಹೊರಗಡೆ ಹೋದಾಗೆಲ್ಲನೂ ಅದ್ರ ಬಗ್ಗೆ ತೋರಿಸ್ತೀನಿ, ಓಕೆನಾ? ಇವಾಗ ರೆಡಿ ಆಗ್ತಾಯಿದೆ ಅನಿಸುತ್ತೆ. ಅದು ಬಂದುಬಿಟ್ಟು ಕುಡಿದ್ಬಿಟ್ರೆ ಸ್ವಲ್ಪ ಹೊತ್ತು ನೆಮ್ಮದಿ, ಆರಾಮಾಗಿ ಇನ್ನು ಮಿಕ್ಕಿದ ಕೆಲಸ ಇದೆ ಅದನ್ನ ಮುಗಿಸ್ಕೊಬೇಕು. ಬಟ್ ಡೈಲಿ ಲಾಗ್ ಕೇಳ್ತಿದ್ರೆ ಡೈಲಿ ಲಾಗ್ ಅಪ್ಲೋಡ್ ಮಾಡ್ತೀನಿ. ಓಡಿದ್ರೆ ಓಡಲಿ, ಓಡದೇವ್ರು ಇಲ್ಲಿ ಜನ ನೋಡಬೇಕು, ನಿಮ್ಗೆ ಇಷ್ಟ ಅಂತ ಹಾಕ್ತಾ ಇರ್ತೀನಿ. ಡೈಲಿ ಲಾಗ್ ಹಾಕಿ, ಡೈಲಿ ಲಾಗ್ ಹಾಕಿ ಅಂತೀರ, ಡೈಲಿ ಲಾಗ್ನ ಹಾಕ್ತಿರ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ತಾನೆ ಇರ್ತೀನಿ ಖಂಡಿತವಾಗಿ.
ಇದಾನಾ?
Straight, full straight. ಹೇಗಿದೆ ನೋಡಿ Mysuru Dasara twenty twenty four. Welcome, ಬನ್ನಿ ಬನ್ನಿ, ಜಲ್ದಿ ಬೇಗ ಬನ್ನಿ. ನಾವು ಯುವ ದಸರಾ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಮನೆಗೆ. ನೀಲ ಕಣ್ಣೋಳ ವನದೋಳ ನೀನು. ಒಂದು ನಮ್ಮ ಕಡೆಯವ್ರದ್ದೊಂದು ಪ್ರೋಗ್ರಾಮ್ ಇತ್ತು. ಸೊ ಪ್ರೋಗ್ರಾಮ್ಗೆಲ್ಲ ಹೋಗಿದ್ದು. ಹೇಗಿತ್ತು ಅಂತೇಳಿದ್ರೆ ಪ್ರೋಗ್ರಾಮ್ಸು ಇದ್ರದ್ದು ಫುಲ್ಲು ವೀಡಿಯೋನ ಹಾಕಬೇಕಿತ್ತು. ಸೊ ಕಾರಣಾಂತರದಿಂದ ಹಾಕಿಲ್ಲ. ಈ ಫುಲ್ ವೀಡಿಯೋಸು ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ತುಂಬ ಒಂಥರ ಗ್ರೇಟ್. ಈ ಒಂದು ನಮ್ಮ ಒಂದು ಟ್ರಾನ್ಸ್ಜೆಂಡರ್ಸಲ್ಲಿ ಚೇಂಜ್ ಆದಾಗ ಮಾಡುವಂಥ ಫಂಕ್ಷನ್ ಇದು. ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಇದರಲ್ಲಿ ವೆರೈಟೀಸ್ ಆಫ್ the ಫೋಟೋಸ್ಗಳೆಲ್ಲ ಇದೆ. ಸೊ ಇದು ಫೋಟೋ ಸೆಕ್ಷನ್ಸ್ಗಳು ಇವೆಲ್ಲ, ಈ ವಿಡಿಯೋ ಎಲ್ಲ ಫುಲ್ಲು ಫೋಟೋ ಸೆಕ್ಷನ್ ವೀಡಿಯೋಸ್ಗಳು. ಸೊ ಯಾಕಂತೇಳಿದ್ರೆ ನಾನು ಮೊಬೈಲ್ ತೊಗೊಂಡೋಗಿಲ್ಲ, ಇದನ್ನ ಕಾಪಿ ಮಾಡಿ ನನ್ನ ಫ್ರೆಂಡ್ ಕಳಿಸಿದ್ರು. ಸೊ ಅದನ್ನು ಪೋಸ್ಟ್ ಮಾಡಿದ್ದೀನಿ. ಸೊ ಯಾಕೆಂದರೆ ತುಂಬ ಚೆನ್ನಾಗಿತ್ತು. ಯಾಕೆಂದರೆ ಅವತ್ತು ತುಂಬ ಒಂಥರ ನ್ಯಾಚುರಲ್ಲಾಗಿತ್ತು, ಸಖತ್ತಾಗಿತ್ತು. ನಾನು ನೋಡಿದ್ದವರೆಲ್ಲ ತುಂಬ ಖುಷಿಪಟ್ಟರು. ನನಗಂತೂ ಇಷ್ಟ ಆಯಿತು. ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಖಂಡಿತ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆದಷ್ಟು ನಮ್ಮ ಒಂದು ಟ್ರಾನ್ಸ್ಜೆಂಡರ್ಸ್ನೂ ನಿಮ್ಮ ಮನೆ ಮಕ್ಕಳ ಥರ ಬೆಳೆಸಿ ಅಂತ ಹೇಳ್ತೀನಿ. ಯಾಕೆಂತೇಳಿದ್ರೆ ನಾವು ಬೆಳೆದಷ್ಟು ನಿಮ್ಮನ್ನು ಬೆಳೆಸ್ತೀವಿ ಮತ್ತು ಸಮಾಜಕ್ಕೆ ಒಳ್ಳೆ ಮಾದರಿಯಾಗಿರ್ತೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಕಂಪ್ಲೀಟ್ ಮಾಡ್ತೀನಿ. Thank you.